ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪ್ರಶಾಂತ್ ಅಂತ. ಕೆಲವೊಂದು ಜನಕ್ಕೆ ಗೊತ್ತು, ಕೆಲವೊಂದು ಜನಕ್ಕೆ ಗೊತ್ತಿಲ್ಲ, ಪರವಾಗಿಲ್ಲ, ಇವಾಗ ಪರಿಚಯ ಮಾಡ್ಕೊಳ್ಳೋಣ. ನನ್ನ ಹೆಸರು ಪ್ರಶಾಂತ್ ಅಂತ, ಬೆಂಗಳೂರಿಂದ ಆಪ್ಟಿಷಿಯನ್, ಗಿರಿನಗರ ವಿಷನ್ ಕೇರ್ ಅಂತ ಆಪ್ಟಿಕಲ್ ಶಾಪ್ ಇದೆ. ಯಾರಿಗಾದ್ರೂ ಸಹಾಯ ಬೇಕಾದ್ರೆ, ಆಪ್ಟಿಕಲ್ ಬಗ್ಗೆ ಏನಾದ್ರು ಬೇಕಾದ್ರೆ ಕೇಳಬಹುದು. ಸದ್ಯಕ್ಕೆ ವಿಷಯಕ್ಕೆ ಬರೋಣ. ನಮ್ಮ ಮನೆಯಲ್ಲಿರುವಂತಹ ಮಕ್ಕಳು, ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳು ಆದಷ್ಟು ಮೊಬೈಲ್ ಅಲ್ಲೇ ಎಂಗೇಜ್ ಆಗ್ತಾರೆ. ಮೊಬೈಲ್ ಇಂದ ವಿಡಿಯೋ ನೋಡ್ತಾರೆ, ರೀಲ್ಸ್ ನೋಡ್ತಾರೆ, ಗೇಮ್ ಆಡ್ತಾರೆ, ಹಾಳು ಮುಳು ಏನ್ ಬೇಡ ಏನ್ ಬೇಕು ಎಲ್ಲ ನೋಡ್ತಾ ಇರ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ. ಸೊ ಅದನ್ನ ಸದುಪಯೋಗ ಪಡಿಸ್ಕೊಳ್ಳೋದು ಹೇಗೆ? ಈಗ ಮಕ್ಕಳು ಅಭ್ಯಾಸಕ್ಕೆ ಕೂಡ್ತಾರೆ, ಅದನ್ನು ಕೂಡ ಕೆಲವೊಂದು ಯಾವ್ದೋ ಒತ್ತಡಕ್ಕೆ ಒಳಗಾಗಿ ಅಭ್ಯಾಸಕ್ಕೆ ಕೂಡ್ತಾರೆ. ಅಂತವ್ರಿಗೆ ನಾವು ಒಂದು ಉದಾ ಒಂದು ಉಪಯೋಗಕ್ಕೆ ಬರುವಂತ ಮೊಬೈಲ್ ಅಂತೂ ಬಿಡಲ್ಲ ಅವ್ರು ಯಾವುದೇ ಕಾರಣಕ್ಕೂ. ಮೊಬೈಲ್ ಅನ್ನೇ ಆ ಅಭ್ಯಾಸಕ್ಕಾಗಿ ಹೇಗೆ ಉಪಯೋಗ ಮಾಡಬಹುದು ಅಂತ ಒಂದು ವಿಡಿಯೋ ಮಾಡಿ ನೋಡೋಣ. ಏನಿಲ್ಲ, ಗೂಗಲ್ ಅಲ್ಲಿ ಜೆಮಿನಿ ಎ I ಅಂತ ಒಂದು ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ನಿಮ್ಗೆಲ್ಲ ಗೊತ್ತಿರಬಹುದು. ಜೆಮಿನಿ ಎ I ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಿಟ್ಟಿದ್ದಾರೆ. ಅದನ್ನು ಯಾವ ರೀತಿ ಉಪಯೋಗ ಮಾಡೋಣ ಅಂತ ಕೇಳೋದಕ್ಕೆ ಇಷ್ಟಪಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಅವರು ಅಭ್ಯಾಸಕ್ಕೆ ಕೂತಾಗ ಅವರಿಗೆ ಯಾರ್ದಾದ್ರೂ ಸಹಾಯ ಬೇಕಾಗುತ್ತೆ. ಆ ಸಹಾಯನ ಈ ಜೆಮಿನಿ ಎ I ಕೂಡ ಮಾಡಬಹುದು. ಹೇಗೆ ಅಂತ ಒಂದು ಉದಾಹರಣೆ ಮಾಡಿ ತೋರಿಸ್ತೀನಿ. ಇವಾಗ ಜೆಮಿನಿ ಎ I application open ಮಾಡಿ. ಆ, ನಮಸ್ಕಾರ ಜೆಮಿನಿ ಎ I.
ನಮಸ್ಕಾರ, ನಾನು ಜೆಮಿನಿ. ನಿಮಗೆ ಏನು ಸಹಾಯ ಬೇಕು?
ಎಸ್, ಈಗ ನಾನು ನಿಮಗೆ ಒಂದು ಬುಕ್ ಅನ್ನ ತೋರಿಸುತ್ತೇನೆ.
ಆಯ್ತು, ಹೇಳಿ.
ನಾನು ನಿಮಗೆ ಒಂದು ಬುಕ್ ಅನ್ನು ತೋರಿಸುತ್ತೇನೆ. ಆ ಬುಕ್ಕಿನಲ್ಲಿರುವ ಸಾರಾಂಶವನ್ನು ನನಗೆ ಅರ್ಥವಾಗಿ ಅರ್ಥ ಮಾಡಿ ಹೇಳಿ, ಕನ್ನಡದಲ್ಲಿ ಹೇಳಿ. ಅದು ಇಂಗ್ಲಿಷ್ನಲ್ಲಿದೆ, ಕನ್ನಡದಲ್ಲಿ ಹೇಳಿ, ಆಯ್ತಾ?
ಆಯ್ತು, ನನಗೆ ಆ ಪುಸ್ತಕವನ್ನು ತೋರಿಸಿ. ನಾನು ಅದನ್ನು ಓದಿ ನಿಮಗೆ ಕನ್ನಡದಲ್ಲಿ ಅರ್ಥವಾಗುವಂತೆ ಸಾರಾಂಶವನ್ನು ಹೇಳುತ್ತೇನೆ. ಒಳ್ಳೆಯದು. ಮೊದಲ ಪುಟದ ಮೊದಲ ವಾಕ್ಯವನ್ನು ನಾನು ಓದುತ್ತಿದ್ದೇನೆ. ಅದರ ಅರ್ಥವನ್ನು ಹೇಳಿದ ನಂತರ ನೀವು ಮುಂದಿನ ವಾಕ್ಯಕ್ಕೆ ಹೋಗಬಹುದು. ಮೊದಲ ವಾಕ್ಯ ಹೀಗಿದೆ: The purpose of this near vision test is to accurately assess near visual acuity. ಇದರ ಅರ್ಥ, ಈ ಕನ್ನಡಕದ ಪರಿಶೀಲನೆಯ ಉದ್ದೇಶವು ಸಮೀಪದ ದೃಷ್ಟಿಯ ತೀಕ್ಷ್ಣತೆಯನ್ನು ನಿಖರವಾಗಿ ಪರೀಕ್ಷಿಸುವುದಾಗಿದೆ. ನಿಮಗೆ ಇದು ಅರ್ಥವಾಯಿತೇ?
ಎಸ್, ಮುಂದಿನ ವಾಕ್ಯಕ್ಕೆ ಹೋಗಿ.
ಆಯ್ತು, ಮುಂದಿನ ವಾಕ್ಯವನ್ನು ನಾನು ಓದುತ್ತಿದ್ದೇನೆ. The chart can be used with a variety of illumination conditions. ಇದರ ಅರ್ಥ, ಕೋಷ್ಟಕವನ್ನು ವಿವಿಧ ಬೆಳಕಿನ ಪರಿಸ್ಥಿತಿಗಳಲ್ಲಿ ಬಳಸಬಹುದು. ನಿಮಗೆ ಇದು ಅರ್ಥವಾಯಿತೇ?
ಎಸ್, ಅರ್ಥ ಆಯ್ತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಈ ಜೆಮಿನಿ ಎ I ನ ಉಪಯೋಗ ಮಾಡಿ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಆಗುತ್ತೆ, ಜೊತೆಗೆ ಪಾಠನೂ ಕಲಿಬಹುದು, ಈಸಿಯಾಗಿ ಕಲಿಬಹುದು, ಅರ್ಥ ಮಾಡ್ಕೊಂಡು ಕಲಿಬಹುದು. ಆ, ಮತ್ತೇನಾದ್ರೂ ಉಪಯೋಗ ಇದ್ರೆ ನಿಮ್ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಆದಷ್ಟು ಮಕ್ಕಳಿಗೆ ಶೇರ್ ಮಾಡಿ, ಹಾಗೆ ಆದಷ್ಟು ಪೇರೆಂಟ್ಸ್ಗೆ ಶೇರ್ ಮಾಡಿ. ಮೊಬೈಲ್ ಅನ್ನ ಯಾವುದೋ ವಿಚಾರಕ್ಕೆ ಯೂಸ್ ಮಾಡಿ ಟೈಮ್ ಕಾಲಹರಣ ಮಾಡೋ ಬದಲು ಈ ರೀತಿಯಾದ ಉಪಯುಕ್ತವಾದ ಟೈಮ್ ಅನ್ನ ಸ್ಪೆಂಡ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.